ನಮಸ್ಕಾರ ರೀ ನನ್ನೆಲ್ಲ ಹೋರಿ ಹಬ್ಬದ ನಾಡಿನ ಹಾವೇರಿ ಮಂದಿಗೆ. ನಾನಿವತ್ತು ಬಂದನಿ ಮಾರನಬೀಡ ಸೂರ್ಯಪುತ್ರ ಹೋರಿ ಸವಿನೆನಪಿಗಾಗಿ ಮಾರನಬೀಡದ ಮಹಾರಾಜ ಹೋರಿ ಹತ್ರ. ಅದ್ರ ಏನು ವಿಶೇಷತೆ ಐತಿ, ಹಬ್ಬ ಹೆಂಗೆ ಮಾಡ್ತಾರಂತ ಕೇಳೋಣ. ಅಣ್ಣ, ಈಗ ನೀವು ಸೂರ್ಯಪುತ್ರ ಹೋರಿ ಡೆತ್ ಆದ್ಮೇಲೆ ಇದನ್ನ ಹೋರಿ ತಂದ್ರಿ, ಇದನ್ನ ಎಲ್ಲಿಂದ ತಂದ್ರಿ ನೀವು?
ಅದಕ್ಕಿಂತ ಮುಂಚೆ ತಂದಿದ್ವಿ ಅಣ್ಣ, ಕರ ಇರ್ತ.
ಅಂದ್ರ ಸೂರ್ಯಪುತ್ರ ಇದ್ದಾಗ ಕರ ತಂದ್ರಿ, ಆದ್ರೆ ಎಲ್ಲಿ ಹಬ್ಬ ಮಾಡಿದ್ದಿಲ್ಲ, ಎಲ್ಲಿ ಬಿಟ್ಟಿದ್ದು ಇಲ್ಲ.
ಹ್ಞೂ, ಎಲ್ಲಿ ಹಬ್ಬ ಮಾಡಿಲ್ಲ, ಎಲ್ಲಿ ಬಿಟ್ಟಿಲ್ಲ ಅಣ್ಣ.
ನಿಮ್ಗೆ ಹಬ್ಬ ಮಾಡೋದ್ರಿಂದ ಗೊತ್ತಿತ್ತು?
ಹಾಂ, ಹಬ್ಬ ಮಾಡ್ತೈತಿ ಅಂತ ಗೊತ್ತಿತ್ತು ಕರ, ಎಲ್ಲಿ ಬಿಟ್ಟಿಲ್ಲ.
ಹಾಂ ಹಾಂ ಆ ಹಾಂ
ಅದು ಡೆತ್ ಆಗಿಂದನೇ ಇದಕ್ಕೆ ಪಿ ಪಿ ಹಾಕಿದ್ದೆ.
ಡೆತ್ ಆಗಿಂದ ಪಿ ಪಿ ಹಾಕಿದ್ದೆ.
ಹ್ಞೂ, ಬಕ್ಕದಾಗ ಬಿಟ್ಟಿದ್ವಿ,
ಮೊದ್ಲು ಬಕ್ಕದಾಗೂ ಬಿಟ್ಟಿಲ್ಲ. ಬಕ್ಕದಾಗ ಎಷ್ಟು ಹಬ್ಬ ಮಾಡ್ರಿ ಅಣ್ಣ?
ಒಂದು ಎರಡು ಹಬ್ಬ ಮೂರು ಹಬ್ಬ ಮಾಡೇವಿ ಅಷ್ಟೆ.
ಬಕ್ಕದಾಗ ಸ್ಪೀಡ್ ಆ್ಯಕ್ಷನ್ ಇತ್ತ?
ಸ್ಪೀಡ್ ಅಷ್ಟೇ, ಆ್ಯಕ್ಷನ್ ಏನಿಲ್ಲ.
ಆ್ಯಕ್ಷನ್ ಇಲ್ಲ.
ಹ್ಞೂ,
ಅದಾದ್ಮೇಲೆ ಸೂರ್ಯಪುತ್ರ ಡೆತ್ ಆದ್ಮೇಲೆ ಪಿ ಪಿ ಕಟ್ಟಿದ್ರಿ.
ಹಾಂ, ಇವೆಲ್ಲ ಹುಡ್ರು ಬಂದು ಅಣ್ಣ ಪಿ ಪಿ ಕಟ್ಟೋಣ ಅಂತೇಳಿ ನಿಂತ್ಕೊಂಡಾಗ ಪಿ ಪಿ ಕಟ್ಟಿದ್ವಿ.
ಅಲ್ಲ, ಇದು ಇರೋ ಹೈಟ್ಗೆ ಇದಕ್ಕೆ ಹೆಂಗೆ ಯೋಚನೆ ಮಾಡಿದ್ರಿ ಅಣ್ಣ ಪಿ ಪಿ ಕಟ್ಟಬೇಕಂತ?
ಇವರ ಬಂದು ಒಟ್ಟ ಅಣ್ಣ ಹೋರಿಲ್ಲ, ಇದಕ್ಕೆ ಪಿ ಪಿ ಕಟ್ಟಿ ರೂಢ ಮಾಡೋಣ ಅಂದ್ರೆ ಅದಕ್ಕೆ ಪಿ ಪಿ ಕಟ್ಟಿ ರೂಢ ಮಾಡಿದ್ವಿ.
ಹಾಂ, ಅಂದ್ರೆ ಸೂರ್ಯಪುತ್ರ ಡೆತ್ ಆದ್ಮೇಲೆ ನಿಮ್ಮ ಹುಡ್ರೆಲ್ಲ ಸೇರಿ ನಿಮ್ಮ ಹತ್ರ ಬಂದು ಪಿ ಪಿ ಕಟ್ಟಿ ಹಬ್ಬ ಮಾಡೋಣ ಅಂತಂದ್ರೆ ಆದ್ರೆ ಕಟ್ಟಿದ್ರಿ ಅಣ್ಣ ನೀವು ಪಿ ಪಿ?
ಹ್ಞೂ, ಇದು ಮಾಡಿ ಪಿ ಪಿ. ಹಾಂ ಹಾಂ ಅಣ್ಣ, ಹಾಂ ಕಟ್ಟಿದ್ವಿ ಅಣ್ಣ.
ಹಾಂ, ಕಟ್ಟಿದ್ರಿ. ಎಷ್ಟು ಹಬ್ಬ ಮಾಡಿದ್ರಿ ಅಣ್ಣ ಪಿ ಪಿ?
ಈ ಪಿ ಪಿಯಾಗ ಮೂರು ಹಬ್ಬ ಮಾಡೇವಣ್ಣ ಹೋದ ವರ್ಷ.
ಮೂರು ಹಬ್ಬನೂ ಪಾಸ್.
ಮೂರು ಹಬ್ಬನೂ ಪಾಸ್.
ಒಂದನೇ ಹಬ್ಬ ಅದಣ್ಣ
ಒಂದನೇ ಹಬ್ಬ ಕಲ್ಗುಡ್ಡಿ ಹಬ್ಬ.
ಕಲ್ಗುಡ್ಡಿ ಹಬ್ಬ. ಅಲ್ಲಿ ಎಷ್ಟು ರೌಂಡ್ ಬಿಟ್ರಣ್ಣ?
ಹಾಂ, ಅಲ್ಲೇ ಎರಡು ರೌಂಡ್ ಬಕ್ಕ ಬಿಟ್ಟಿದ್ವಿ ಅಣ್ಣ.
ಹಾಂ
ಬಕ್ಕಾದಾಗ ಒಮ್ಮೆ ಹರಿದ್ರೆ ಎರಡನೇ, ಹಾಂ, ಒಂದು ರೌಂಡ್ ಆಗಿಂದ ಆಮ್ಯಾಗ ಊರಿಗೆ ಹೋಗಿ ಚಟ್ಟ ಅದನ್ನೆಲ್ಲ ತರಿಸಿ ಮತ್ತೆ ಮೂರು ರೌಂಡ್ ಹಾಕಿದ್ವಿ, ಪಾಸ್ ಆತು.
ಹಾಂ, ಒಮ್ಮೆ ರೌಂಡ್ ಆತು ರೀ. ಒಟ್ಟು ಅವತ್ತು ಬಕ್ಕದಾಗ ಬಿಟ್ಟು ರೌಂಡ್ ಆಗತ್ಲೆ ಅವತ್ತ ಮತ್ತೆ ಪಿ ಪಿ ಏರ್ಸಿದ್ರಿ.
ಅವತ್ತ ಪಿ ಪಿ ಏರ್ಸಿ.
ಹಾಂ ಹಾಂ, ಅದಾದ್ಮೇಲೆ ಮತ್ತೆ ಯಾವ ಹಬ್ಬ ಮಾಡಿದ್ರಿ ಅಣ್ಣ?
ಆಮ್ಯಾಗ ಇದು ಮಂಟ್ಗಣಿ ಅಣ್ಣ.
ಮಂಟಗಣಿ.
ಮುಂಟ ಮಂಟ್ಗಣಿಯಾಗ ಮೂರು ರೌಂಡ್ ಬಿಟ್ಟಿದ್ವಿ, ಅಲ್ಲಿ ಮೂರು ರೌಂಡ್ ಪಾಸ್ ಆತಣ್ಣ.
ಅಲ್ಲಿ ಪಾಸ್ ಆತಣ್ಣ ಪಿ ಪಿಯಾಗ? ಹ್ಞೂ, ಪಿ ಪಿ ಒಳಗೆ ಪಾಸ್ ಆತ.
ಹ್ಞೂ,
ಹಾಂ, ಇವಾಗ ನೀವು ಮತ್ತು ಈ ಇರೋ ಹೈಟ್ಗೆ ಹುಡ್ರಿಗೆ ನಿಮ್ಗೆ ಹುಡ್ರು ಏನು ಕೇಳ್ತಿದ್ದಿಲ್ಲ, ಇಷ್ಟು ಹೈಟ್ ಐತಿ ಹೆಂಗೆ ಕಟ್ರಿ ಇದಕ್ಕೆ ಪಿ ಪಿ?
ಏನಿಲ್ಲ ಅಣ್ಣ, ಅವ್ರಿಗೆ ಪಿ ಪಿ ಹೊತ್ತು ಅದು ಬರೋ ಇದಕ್ಕೆ ಅವ್ರಿಗೆ ಖುಷಿ ಆತು.
ಹಾಂ, ಅಲ್ಲಿ
ಅಲ್ಲಿಂದ ಅವ್ರ ಹಬ್ಬ ಮಾಡಕ್ಕೆ.
ಎಲ್ಲಿಂದ ತಂದಿದ್ರಣ್ಣ ಹೋರಿನ?
ತಮಿಳ್ನಾಡಿಂದ ಈ ಸೌಕಾರ ಹೌದ್ರಿ ಇವ.
ಹಾ, ಇವ್ರು ಕೊಡ್ಸಿದ್ದ?
ಹಾಂ.
ಎಷ್ಟು ಕೊಡ್ಸಿ?
ಅಲ್ಲ, ನಾಳೆ ತಂದು ನಮ್ಮ ಮನೆಗೆ ತಂದೆ.
ಫಸ್ಟ್ ನಿಮ್ಮ ಮನೆಗೆ ತಂದಿದ್ರಿ. ಈಗ ನಾವು ನಮ್ಮ ಪುಟ್ಟಣ್ಣರ ಬಾಯಿಂದ ಕೇಳಿದ್ವಿ, ಸೂರ್ಯಪುತ್ರನು ನೀವ ಕೊಡ್ಸಿದ್ ಕರ ಇರ್ತಾ ಅಂತ.
ನಾವ ನಾವ ಕೊಡ್ಸಿದ್ದೆ.
ನೀವ ಕೊಡ್ಸಿದ್ದ.
ಹ್ಞೂ.
ಹಾ, ಇದನ್ನು ನೀವ ಕೊಡ್ಸಿದ್ದ ಇದನ್ನ.
ಇದು ನಾನು ನಮ್ಮ ಮನ್ಯಾಗ ಇತ್ತು ರೀ.
ಹಾ
ಏನೋ ಇಪ್ಪತ್ತೈದು ಸಾವಿರಕ್ಕೆ ನೀನ ತಗರಪ್ಪ ಕಟ್ಟಿಗೆ.
ಹಾ ಇದನ್ನ ನೀವು ತಂದು ಕಟ್ಟಿ ಇಪ್ಪತ್ತೈದು ಸಾವಿರಕ್ಕೆ ಇವ್ರಿಗೆ ಕೊಟ್ರಿ.
ಕೊಟ್ಟೆ.
ನೀವು ತಂದಿದ್ದೆ ಅಲ್ರಿ?
ನಾ ತಮಿಳ್ನಾಡ್ದಾಗ ತಂದೆ.
ಅಲ್ಲಿ ನೀವು ಹಬ್ಬಕಾಯಿ ತಂದಿದ್ರಿ ಇಲ್ಲೇ?
ಹಾಂ, ಹಬ್ಬಕ್ಕಾಗಿ ಕರ ಹಬ್ಬ ಮಾಡಿ ಇದು ಈ ಜಂಗಲಿನ ಕರ ತಂದಿದ್ದು ನಾನು.
ಹಾ, ಹಬ್ಬಕಾಯಿ ಕರ ತಂದ್ರಿ. ಹಾ, ಜಂಗಲಿನ ಥರ ಇದು ಜಂಗಲಿನ ಕರ ತಂದಿದ್ರಿ.
ಹ್ಞೂ ಹಾಂ, ನಾ ಹಬ್ಬ ಮಾಡಿಲ್ಲ.
ನೀವೆಲ್ಲಿ ಹಬ್ಬ ಮಾಡಲಿಲ್ಲ. ಅವ್ರ ಹೋರಿ ಡೆತ್ ಆದ್ಮೇಲೆ ಅವ್ರ ಹುಡ್ರಿಗೆ ನೀವು ಕೊಟ್ರಿ ಇಪ್ಪತ್ತೈದು ಸಾವಿರಕ್ಕೆ.
ಹ್ಞೂ ಹ್ಞೂ.
ಪ್ರೈಸ್ ಹಬ್ಬಕ್ಕೆ ಹಾಕ್ಬೇಕು.
ಪ್ರೈಜ್ ಹಬ್ಬಕ್ಕೆ ಅಲ್ಲಿ ಲೋಕಲ್ ಹಬ್ಬಕ್ಕೆ ಹಾಕಲ್ಲ,
ಹಾ ಹಾ ಅಲ್ಲಣ್ಣ, ಈಗಿನ ಹಬ್ಬ ಹೆಂಗಂದ್ರ ಸ್ಪೀಡ್ ಹೈಟ್ ಇದ್ದಿದ್ದು ಹೋರೆ ದಾಟಲ್ಲ.
ದಾಟಲ್ಲ.
ಹಾ, ಅಂತಂದ್ರ ನೀವು ಈ ಹೋರಿ ಹಿಡ್ಕಂದ ದಾಟಿಸ್ತೀನಿ.
ಇದನ್ನು ಇದು ಫೀಲ್ಡ್ನ್ಯಾಗ ಐತಿ ಅಂತ ಆಡ್ತೈತಿ ಅಂತ ನಾವು ಹಾಕಿದ್ವಿ
ಹಾ, ಒಟ್ಟು ಸ್ಪೀಡ್ನ ಏನೋ ಒಂದು ಹೋರಿ ನಂಬಿಕೆ ಮೇಲೆ ಕಟ್ಟೀರಿ ಹೋರಿನ.
ಹಾಕಿದ್ವಿ. ಹ್ಞೂ.
ಈಗ ಮತ್ತೆ ಇದಕ್ಕೆ ಏನು ಇಡ್ತೀರಣ್ಣ ಅದಕ್ಕೆ ಫುಡ್?
ಫುಡ್ ಇದನ್ನು ಗೊಂಜಾಳ ನುಚ್ಚು.
ಗೊಂಜಾಳ ನುಚ್ಚು, ಜೋಳದ ನುಚ್ಚು, ಆಮ್ಯಾಗ ಶೇಂಗಾ ಹೊಟ್ಟು ಅವೇ.
ಹಾ ಹಾ ಈಗ ಸೂರ್ಯಪುತ್ರ ಇದ್ದಾಗಣ ಓ ಹುಡ್ರೆಲ್ಲ ಅಭಿಮಾನಿಗಳು ಸೇರಿ ಬರ್ತಿದ್ರ.
ಹ್ಞೂ
ಈಗ ಇದಕ್ ಬರ್ತಾರ ಹಂಗ?
ಬ
ಬರ್ತಾರಣ್ಣ, ಆದ್ರೆ
ನಿಮ್ ನಿಮ್ ಬೇರೆಯವ್ರು ಅಲ್ಲ, ಹೆಸರಾಗ ಮಟ ಅಷ್ಟ.
ಹ್ಞೂ
ಹೆಸರಾಗಿಂದ ಅಂತ ಹೋರಿ ತಾನ ಬರ್ತಾರ, ನೀ ಕರೀಲಿಲ್ಲ ಅಂದ್ರೆ ಬರ್ತಾರ.
ಹ್ಞೂ ಹ್ಞೂ
ಈಗ ನಿಮ್ಮ ಹುಡ್ರು ಸೂರ್ಯಪುತ್ರ ಗ್ಯಾಂಗ್ ಇತ್ತಲ್ಲ, ಎಲ್ಲ ಬರುತ್ತಾ?
ಹಾಂ, ಬರ್ತೈತೆ.
ಅಷ್ಟ್ರು ಬರ್ತೈತಿ.
ಹ್ಞೂ
ಹಾ ಹಾ ನಮ್ದು ಅನ್ಕಂದ ಬರ್ತಾರ.
ಹಾಂ, ಅಷ್ಟ್ರು ಬರ್ತಾರೆ.
ಹಾ, ಈ ಸಲ ಎಲ್ಲಿ ಹಬ್ಬ ಮಾಡ್ಬೇಕಣ್ಣ ಮತ್ತೆ? ಅಂದ್ರೆ ಸ್ಟಾರ್ಟಿಂಗ್ ಯಾವ ಊರಿಗೆ ಹಾಕ್ಬೇಕು ಅನ್ನೋದೈತಿ.
ಸರಿ, ಡಿಸೈಡ್ ಆಗಿಲ್ಲಣ್ಣ.
ಹಾ,
ಒಂದು ಯಾವ್ದಾರು ಚಲೋ ಊರು ನೋಡಿ ನಿಯತ್ತಿನಿಂದ ಬಹುಮಾನ ಕೊಡಲ್ಲಿ ಹಾಕ್ಬೇಕಂತ ಮಾಡೀವಿ.
ಚಲೋ ಊರು. ಒಟ್ಟು ನಿಯತ್ತಿಂದ ಬಹುಮಾನ ಕೊಡಲ್ಲೇ.
ಹ್ಞೂ
ಇವಾಗಣ್ಣ ಇದು ಇರೋ ಹೈಟ್ಗೆ ನೀವು ಪಿ ಕಟ್ಟ ಪಿಪಿ ಕೋಲ್ಗೆ ಸಂಬಂಧ ಇಲ್ಲ. ಈಗ ಹುಡುಗನ ಸಮ ಐತಿ ಹೋರಿ ಅಂತಂದ್ರ ನೀವು ಸ್ಟಾರ್ಟಿಂಗ್ ಹೆಂಗ್ ಪಿಪಿ ಕಟ್ಟಿದಿರಿ ಅಂತ?
ಹ್ಞೂ ಹೆಂಗಿಲ್ಲ ಅಣ್ಣ, ಒಂದಿನ ಚಟ್ ಕಟ್ಟಿದ್ವಿ.
ಹಾ
ಚಟ್ ಕಟ್ಟಿ ಬಿಟ್ವಿ, ಟಾಪ್ ಬಂತು ರನ್ನಿಂಗ್ನ್ಯಾಗ.
ಹಾ ಹಾ ಚಟ್ನ್ಯಾಗ ಬರೀ ಅಣ್ಣ.
ಸೀ ಚಟ್ನ್ಯಾಗನ ಸೀದಾ ಏನು ಮಾಡಿದ್ವಿ, ಒಂದು ಅಕಟಕ್ಕೆ ಹಂಗೆ ಸುಮ್ಮ ಪಿಪಿ ಹಾಕಿ ಬಿಟ್ಟ ಬಿಟ್ವಿ.
ಹಾ ಹಾ ಅಲ್ಲಿಂದ ಎಲ್ಲಿ ನಿಲ್ಲೇ ಇಲ್ಲ, ಅದ ಸ್ಪೀಡ್ನಾಗ ಬಂತು ಹೋರಿ.
ಅದ ಸ್ಪೀಡ್ನ್ಯಾಗ ನಾವು ಹೋರಿ.
ಪ್ರೈಸ್ ಆಗೈತಣ್ಣ?
ಮಂಟ್ ಒಂದು ಮಂಟ್ಗಣ್ಯಾಗ ಟಿ ವಿ ಕೊಟ್ರಣ್ಣ, ಒಂದು ಕಲ್ಗುಡ್ಯಾಗ ಗಾಡ್ರೇಜ್ ಕೊಟ್ರ.
ಎಲ್ಲಾಗೈತಣ್ಣ ಪ್ರೈಸ್? ಟಿವಿ ಕೊಡ್ರಣ್ಣ. ಹಾ, ಒಟ್ಟು ಇದ್ರ ಹಬ್ಬ ಮಾಡ್ದಂಗೆ ಪ್ರೈಸ್ ಕೊಟ್ರ.
ಪಜ ಹಾಂ ಕೊಟ್ಟಾರ.
ಹಾ, ನೀವು ಹಾಕ್ದಲ್ಲೆಲ್ಲ ನಿಯತ್ತಾಗೆ ಮಾಡ್ರ ಹಬ್ಬ.
ಹಾಂ, ನಿಯತ್ತಿಗೆ ಮಾಡ್ಯಾರ.
ಹಾ, ಈಗ ಒಟ್ಟು ಮುಂದಾದ್ರೆ ನಿಯತ್ತಿನ ಹಬ್ಬಕ್ಕೆ ಹಾಕ್ಬೇಕಂತ, ಎಲ್ಲೇ ದುಡ್ಡು ಕೊಟ್ಟು ಪ್ರೈಸ್ ತರಲ್ಲ.
ಹಾಕ್ಬೇಕಂತ. ಇಲ್ಲ ಅಣ್ಣ, ನಾವೆಲ್ಲ ಬಡವ್ರು, ದುಡ್ಡು ಕೊಟ್ಟು ಪ್ರೈಸ್ ತರಕ್ಕೆ ಎಲ್ಲಿ ಆಗ್ಬೇಕು.
ಹಾ ಹಾ ಅಂದ್ರೆ ನೀವು ಬಡವರು ಆದ್ರೂ ಬಡತನದಾಗ ಹೋರಿ ಕಟ್ಟಿರಿ.
ಹೌದು ಹೌದು.
ಹಾ.
ಒಂದೊಂದು ಹಬ್ಬ ಚೆನ್ನಾಗ್ ಆಗ್ತಾವು ಅನ್ ಅಂತರಿಗಿಲ್ಲ. ಈಗ ಒಂದೊಂದು ಹಬ್ಬನ ದುಡ್ಡು ಮಾಡಕ್ಕೆ ಇಟ್ಟಿರ್ತಾರ, ಅಂತರಿಗೆ ಏನು ಹೇಳ್ತೀರಿ ನೀವು?
ಈಗ ಬಸವಣ್ಣಗೆ ಬೆಲೆ ಕೊಟ್ಟು ನಿಯತ್ತಿನಿಂದ ಬಹುಮಾನ ಕೊಟ್ಟರೆ ಒಳ್ಳೆಯದು.
ಹಾಂ ಅಣ್ಣ.
ಯಾಕಂದ್ರೆ ಈಗ ಬಡವರು ತಂದಿರ್ತಾರೆ, ಶ್ರೀಮಂತ ಈಗ ರೊಕ್ಕ ಇದ್ದವ ಅದು ಐವತ್ತು ಸಾವಿರ ಹೋಲಿಪ್ಪ ನನಗೆ ಒಂದೇ ಪ್ರೈಸ್ ಕೊಡು ಅಂತ ನಿಂತ್ಕೊಂಡಿರ್ತಾನೆ.
ಹಾಂ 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 ಅಣ್ಣ.
ಹಾಗೆಲ್ಲ ಮಾಡಬಾರ್ದು.
ಹಾಂ ಅಣ್ಣ.
ಯಾವ ಹೋರಿ ಟಾಪ್ ಹೋಗಿರ್ತಾವೋ ಅವಕ್ಕೆ ಒಂದು ಸ್ವಲ್ಪ ನೋಡಿ ನಿಯತ್ತಿಂದ ಬಹುಮಾನ ಕೊಟ್ರೆ ಸೂಕ್ತ ಅಂತ ನಮ್ಮ ಅಭಿಪ್ರಾಯ.
ಹಾಂ ಅಣ್ಣ. ಹಾಂ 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 ಅಣ್ಣ. ಒಟ್ಟು ಅಂಥ ಹಬ್ಬಕ್ಕೆ ಹಾಕಂಗೇ ಇಲ್ಲ, ಅಂತ ಅಂತಲ್ಲಿ ನಂಬರ್ ತೊಗೊಳಲ್ಲ.
ಈ ಹಬ್ಬ ಮಾಡೋದು ಹಾಕಲ್ಲಣ್ಣ, ಇಲ್ಲಣ್ಣ.
ಹಾಂ, ಒಟ್ಟು ನಿಯತ್ತಿನ ಹಬ್ಬನ ಮಾಡೋದು.
ಹೌದಣ್ಣ,
ಅಲ್ಲಿರ್ರ ಎಲ್ಲರೂ ಸೂರ್ಯಪುತ್ರ ಹುಡ್ರ, ನಾ ನಮಗೆ ಗೊತ್ತಿರ್ರಿ ಎಲ್ಲಾರು.
ಹೌದಣ್ಣ.
ಈಗ ಅವರು ಹಬ್ಬ ಇರ್ತಾ ಅಣ್ಣ ಇಂತಲ್ಲಿ ಹಾಕೋನು ಇಂತಲ್ಲಿ ಇಲ್ಲ ಅಂತ ಏನಾರು ಹೇಳ್ತಾರ? ಹಾಂ ಹಾಂ
ಹಾಂ ಅಂತಾರಣ್ಣ, ಅವ್ರಿಗೆ ಎಲ್ಲಿ ಹುಡ್ರು ಹೇಳ್ತಾರ ಅಲ್ಲಿ ಹಾಕೋದ ಸುಮ್ಮನೆ.
ಹಾಂ. ಆದ್ರೆ ನಿಮ್ಮ ಹುಡ್ರು ಯಾರು ಮಾತಾಡಿಲ್ಲ, ನಾವು ಅಣ್ಣ ನಮ್ಮ ಹತ್ರ ಈಗ ದುಡ್ಡು ಐತಿ, ನಾವು ಆ ಪ್ರೈಸ್ ಮಾಡ್ಕ್ಯಾನ, ಈಗ ನಾವು ದುಡ್ಡು ಕೊಟ್ಟು ಪ್ರೈಸ್ ಮಾಡ್ಕ್ಯಾನ.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ, ಆ ಥರ ಯಾರು ಅಂದಿಲ್ಲ ಅಂದಿಲ್ಲ.
ಹಾಂ ಹಾಂ ಹ್ಞೂ.
ಹ್ಞೂ ಹ್ಞೂ ಎಲ್ಲಾರು ಹೋಗೋಣ ಅಣ್ಣ, ಚಂದಾಗ ಹಬ್ಬ ಮಾಡ್ಕೊಂಬರೋಣ, ಆದ್ರೆ ರೊಕ್ಕ ಕೊಟ್ಟು ಬಹುಮಾನ ತರೋದು ಬೇಡ ಅಂತ ಅವ್ರ ಅಂತಾರೆ.
ಒಟ್ಟು ನಿಯತ್ ನಿಯತ್ತ ಅಣ್ಣ ಹಬ್ಬ. ಹಾಂ ಹಾಂ.
ಹ್ಞೂ
ಒಟ್ಟು ಚಂದಾಗ ಹಬ್ಬ, ರೊಕ್ಕ ಕೊಟ್ಟು ಪ್ರೈಸ್ ಬೇಡ.
ಹ್ಞೂ ಬಹುಮಾನ ಕೊಡ್ಲಿಕ್ರು ಅಷ್ಟೊತ್ತು ಚಂದಾಗ ಒಟ್ಟು ಹಬ್ಬ ಮಾಡ್ಕೊಂಬಂದ್ರೆ ಸಾಕು, ಅದ ಒಂದು.
ಹ್ಞೂ ಇದೆ. ಹಾಂ, ಒಟ್ಟು ಬಹುಮಾನ ಬೇಡಣ್ಣ ನಿಮಗೆ, ಒಟ್ಟು ಚಂದಾಗ ಹುಡ್ರ ಖುಷಿಗೆ ಹಬ್ಬ.
ಹಾಂ ಹಾಂ
ಹಾಂ, ಇದ ಒಂದ, ಮತ್ತೇನಿಲ್ಲ.
ಹೌದಣ್ಣ.
ಹಾಂ. ಆ್ಯಕ್ಚುಲಿ ಹೋರಿ ಹಬ್ಬದಾಗ ಏನಂದ್ರಣ್ಣ, ಒಂದು ಹೋರಿ ಹಬ್ಬ ಮಾಡಾತತಿ, ಒಂದು ಹೋರಿ ಹಬ್ಬ ಮಾಡಾತತಿ ಅಂದ್ರೆ ಈಗ ಅದನ್ನ ಹಿಡ್ಸರ್ ಭಾಳ, ಹಿಡಿಯೋರ್ಕಿಂತ ಹಿಡ್ಸರ್ ಭಾಳ.
ಅಲ್ಲ ಇರ್ತಾರಣ್ಣ, ಏನು ಮಾಡೋಕ್ಕಲ್ಲ ಮತ್ತೆ ಈಗ
ಹಾಂ.
ಇದಕ್ಕೆ ಅಂತಾರ
ಅಂಥವ್ರಿಗೆ.
ಈ ಈ ಥರ ನಿಮ್ಮ ಕಿವಿಗೆ ಏನಾರ ಬಿದ್ದಾವ ನಿಮ್ಮ ಹುಡ್ರ ಕಡೆಯಿಂದ
ಬಿದ್ದಾವಣ್ಣ.
ಇಲ್ಲ ಇಲ್ಲ ಇಲ್ಲ, ಅಂಥವ್ರು ಏನು ಹೇಳಿ ಹಿಡಿಸ್ಯಾರ ಹಂಗೆ ಹಿಂಗೆ ಅಂತ ಏನು ಬಂದಿಲ್ಲ.
ಅಲ್ಲಿ ಹಿಂಗಾರ ಅಲ್ಲಿ? ಹಾಂ ಹಾಂ ಹಾಂ.
ಅಗರು ಇರ್ತಾರ, ಅವಕ್ಕೆಲ್ಲ ಕೆಲಿ ತಲೆ ಕೆಡ್ಸಂಗಿಲ್ಲ.
ಈಗ ನಮ್ಮ ಅಭಿಪ್ರಾಯ ಅಂದ್ರೆ ಒಂದಲ್ಲ ಒಂದಿನ ಹೆಸರು ಆಗ್ತದಣ್ಣ. ಅದು ಸೂರ್ಯಪುತ್ರ ಸವಿ ನೆನಪಾಗಿ ಬಿಡಾತ್ತೀರಿ ಅಂದ್ರೆ ಒಂದಲ್ಲ ಒಂದಿನ ಮಾರಿಮಡ ಮಹಾರಾಜ ಅಂತ ದೊಡ್ಡದ ಹೆಸರು ಹೇಗೆ ಆಕತಿ.
ಹ್ಞೂ
ಅವಾಗ ಅವಾಗ ಇದು ಬರ್ತಾವ. ಈಗ ಬ್ಯಾರ್ಯರಿಂದ ಆಗಲಿ, ನಿಮ್ಗೆ ಆಗದಿರೇ ಬ್ಯಾರ್ಯರ್ಕಿಂತ ನಿಮ್ಮ ಆಗದಿರಂದ ಆಗಲಿ ಹೋರಿ ಹಿಡ್ಸನ, ಬೇರೆಯವ್ರಿಗೆ ದುಡ್ಡು ಕೊಟ್ಟು ಹೋರಿ ಹಿಡ್ಸನ, ಇವು ಬರ್ತಾವ.
ಹೌದು.
ಅಂತರಿಗೆ ಏನು ಹೇಳಕ್ ಇಷ್ಟಪಡ್ತೀಯ ಅಣ್ಣ ನೀ?
ಈಗ ಏನಂತ ಹೇಳ್ಬೇಕಂದ್ರಣ್ಣ, ಒಟ್ಟ ಹೋರಿ ಹಂಗೆ ಅಂತ ಹೊರೆ ಮಾಡಬೇಡ್ರಿ.
ಹಾಂ
ಈಗ ನಿಯತ್ತಿಂದ ಹಿಡಿಬೇಕಂತೀರಿ, ಹಿಡ್ರಿ.
ಹಾಂ ಹಾಂ
ಹೋರಿ ಹರಿಯಾಕಾಗೆ ಬಂದಿರ್ತೀರಿ, ಒಟ್ಟು ಅವನು ಹೋಗ್ತಾನಣ್ಣ.
ಹಾಂ ಹಾಂ.
ಈಗ ಹೋರಿ ಹರಿಯಾಕಂತ ನಾನೇ ಹೋಗಿರ್ತೀನಿ, ನನಗೆ ಯಾವ್ದು ಮನ್ಸು ಬರುತ್ತೆ ಅದನ್ನ ಹರಿಬೇಕು, ಮನೆ ಕಡೆ ಹೋಗ್ಬೇಕು.
ಹೌದು ಹೌದು.
ಈಗ ಅವ ಫೋನ್ ಮಾಡಿದ, ಇವ ಫೋನ್ ಮಾಡಿದ, ರೊಕ್ಕ ಕೊಡ್ತಾನೆ ಅಂದು ಹೋರಿ ಹರಿಬಾರ್ದು, ಅದು ಇದು ಅಲ್ಲ.
ಹಾಂ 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 ಹಾಂ.
ಯಾಕಂದ್ರೆ ಅಂಥ ರೊಕ್ಕನ ಬೇರೆದವ್ರು ಬೇರೆ ರೀತಿಯಾಗನು ಸಂಪಾದನೆ ಮಾಡ್ತಾರೆ, ಆದ್ರೆ ಆ ರೀತಿಯಾಗ ಅವರು ಬರ್ತಾರೆ ಅವಾಗ.
ಹ್ಞೂ. ಹೌದಣ್ಣ. ಹಾಂ ಅಣ್ಣ.
ಅಂಥದ್ದು ಮಾಡಬಾರ್ದು ಅಂತ ನಮ್ಮ ಹೊರೆ.
ಅಂತ
ಈ ಸರಿ ಇಲ್ಲೇ ಬಂಕಾಪುರ ಅದೆಲ್ಲ ಇಟ್ಟಾರಣ್ಣ, ನೋಡ್ಬೇಕು.
ಬಂಕಾಪುರ ಹಾಕ್ಬೇಕನ್ನೋದೈತೆ ಅಣ್ಣ ಏನಾರ?
ಹ್ಞೂ ಇಲ್ಲೇ ಇದು ಇದ್ರೆ ನೋಡ್ಬೇಕಣ್ಣ.
ಹಾಂ.
ಚೆನ್ನಾಗಿ ಹಬ್ಬ ಚೆನ್ನಾಗಿ ಆಗ್ತೈತಿ ಅಂದ್ರೆ ಅಂದ್ರೆ ನೀವು ಎಲ್ಲ ನಿಮ್ಮ ಹುಡ್ರ ಡಿಸಿಷನ್, ನಿಮ್ದೇನಿಲ್ಲ, ನಾವು ಓನಾಗಿ ಎಲ್ಲ ಹುಡ್ರನ್ ಕೇಳಿ ಹಾಕೋದು, ಈ ಥರ ಹಾಕನು ಈ ಥರ ಇಲ್ಲ.
ಹ್ಞೂ ಹಾಂ ಹೌದು. ಇಲ್ಲ ಇಲ್ಲ ಅಣ್ಣ, ಅವರ ಬಿಡಾರ ಅವರ ಹಿಡಿಯಾರ, ನಮ್ದೇನಿಲ್ಲ.
ಹಾಂ
ಅವ್ರು ಎಲ್ಲಿ ಹಾಕಂತಾರ ಅಲ್ಲಿ ಹಾಕೋದಷ್ಟೆ.
ಹಾಂ ಒಟ್ಟು ನೀವು ಹಾಕೋದಷ್ಟಣ, ಅವರ ಬಿಡೋದು ಅವರ ಹಿಡಿಯೋದು.
ಹಾಂ
ಹಾಂ, ನೀವು ಯಾರಿಗಾರ ಹರಿಯರಿಗೆ ಇವಾಗ ಹೆಸರಾಗಿದ್ರೆ ಹರಿಯರ್ ನಿಂತಿರ್ತಾರೆ ಆ ಕಡೆದಾಗ, ಈಗ ನಿಮ್ಗಾದ್ರೆ ಗೊತ್ತಿರ್ತಾರೆ, ನಿಮ್ಮ ಹುಡ್ರಿಗಾದ್ರೆ ಗೊತ್ತಿರ್ತದೆ, ಅವ್ರಿಗೆ ಏನಾರ ಹೋಗಿ ಈ ಥರ ಹಿಡಿಬಾಡಪ್ಪ ಈ ಥರ ಏನಾರ ಹೇಳಿರ?
ಹ್ಞೂ ಹ್ಞೂ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಯಾವ ಹಬ್ಬದಾಗ ಒಟ್ಟು ಯಾರಿಗೆ ಫೋನ್ ಮಾಡಿಲ್ಲ, ಯಾರಿಗೆ ಹೇಳಿಲ್ಲ.
ಹಾಂ ಹಾಂ, ನಿಮ್ದು ಆತು ನಿಮ್ಮ ಊರಾತು ಹಬ್ಬ ಮಾಡೋದಾಗ್ಲಿ.
ಹಾಂ ಹಾಂ ಬ ಹಬ್ಬ ಮಾಡೋದು ಬರೋದು.
ಹಾಂ
ನಾವು ಈಗ ಭಾಳ ಜನ ಅಂತಿರ್ತಾರೆ, ಈಗ ಹೋರಿ ಹಬ್ಬಕ್ಕೆ ಅಂತಂದ್ರೆ ರಾತ್ರಿನ ಫೋನ್ ಹಚ್ಚಿ ಹೇಳ್ರಿ ಹರಿಯರಿಗೆ.
ಹಾಂ ಹಾಂ ಅಣ್ಣ,
ಈಗ ಹೋರಿ ಹರಿಯಾಕಾಗೆ ಬಿಡೋದು, ಹರಿಲಿಪ್ಪ ಮತ್ತೇನು ಮಾಡೋಕ್ಕಾಗಲ್ಲ.
ಹಾಂ ಅಣ್ಣ, ಹೌದು. ಹಾಂ
ಈಗ ಹಂಗೆ ಹೇಳಿ ಹಬ್ಬ ಮಾಡ್ಕೊಂಬರೋದು.
ಹಾಂ
ನಾವು ಯಾವಾಗಲೂ ಈಗ ಕೊಬ್ಬರಿ ಹಬ್ಬ ಅಂದ್ರೆ ಹರಿಯಾಕಾಗೆ ಕೊಬ್ಬರಿ ಬಿಡೋದು, ಅವ್ರು ಹರ್ಕರ್ಲಿ,
ಹಾಂ ಅಣ್ಣ, ಹೌದಣ್ಣ. ಹಾಂ ಅಣ್ಣ, ಈ ನೀವು ಹೋರಿ ಕಟ್ರಿ ಈಗ, ಈಗ ನಿಮ್ಮ ಜೊತೆಗಿದ್ದವನ ಬೇರೆ ಹೋದ, ಅವ ಇಲ್ಲ ತಡಿ ಇವನ್ ಹೋರಿ ಹರ್ಸನ ಹರ್ಸ್ಬೇಕು, ಇಲ್ಲ ನಾನು ಒಂದು ಅಪೋಸಿಟ್ ಹೋರಿ ಹೋರಿ ಕಟ್ಲಣ್ಣ, ಅದೊಂದು ಖುಷಿ ಬೇರೆ.
ಹಾರಿಸ್ಬೇಕು.
ಹಾಂ, ಇವಾಗ ನಿಮ್ಮ ಹೋರಿ ಹರ್ಸಕ್ ಟ್ರೈ ಮಾ ಅಂತರ್ಗೆ ಏನು ಹೇಳ್ತೀರಿ? ಇವಾಗ ನಿಮ್ಮ ಜೊತೆಗಿದ್ದ ಅಂತರ್ಗೇನೆ?
ಏ ಏನು ಮಾಡೋಕ್ಕಾಗಲ್ಲಣ್ಣ.
ಹಾಂ
ಈಗ ಅದು ಅವರು ಖುಷಿ ಇದ್ದಾಗ ನಮ್ಮ ಕಡೆ ಇರ್ತಾರೆ, ಈಗ ದುಃಖದಾಗ ನಾವು ಅವ್ರ ಕಡೆ ಇರ್ಬೇಕು.
ಹಾಂ ಅಣ್ಣ, ಹಾಂ
ಅವರು ನಮ್ಮ ಹೋರಿ ಹರಿಸಿದ್ರು ಖುಷಿ, ಹರಿಸ್ಲಿಲ್ಲ ಅಂದ್ರೂ ಖುಷಿನೇ.
ಹಾಂ ಹಾಂ
ದೋಸ್ತಿ ದೋಸ್ತಿನ, ಅವ ನಮ್ಮ ಫ್ರೆಂಡ್ ಫ್ರೆಂಡ.
ಹಾಂ
ಅವ ನಮ್ಗೇನು ದ್ರೋಹ ಮಾಡ್ಯಾನಂದ್ರೆ ಅವ ನಮ್ಮ ದೋಸ್ತಿನೇ.
ಹಾಂ ಅಣ್ಣ,
ನಾಳೆ ಅವನ್ನ ನಮ್ಗೀಗ ದ್ರೋಹ ಮಾಡಿ ಅವ್ನು ಇನ್ನೊಬ್ರು ಹೊಡೆದಾರಂದ್ರೆ ಅವ್ನು ಹೋಗಿ ನಾವು ಬಿಡ್ಸಬೇಕು. ಯಾಕೆ ಹೇಳಿ, ಅವ್ನು ದೋಸ್ತಿ ಮಾಡಿರ್ತೀವಿ, ಬಿಡಾಕ ಬರಲ್ಲ.
ಹಾಂ ಹಾಂ ಅಣ್ಣ. ಈಗ ನಿಮ್ಮ ಮಾರಿಮಠದಿಂದ ಸುತ್ತಮುತ್ತ ಹಳ್ಳ್ಯಾಗ ಹೆಸರು ಐತಣ್ಣ ಹೋರಿದು, ಮಾರಿಮಠ ಮಹಾರಾಜ ಅಂತ ಗೊತ್ತಾ ಎಲ್ಲರಿಗೂ?
ಹಾಂ ಐತಣ್ಣ, ಐತಣ್ಣ ಗೊತ್ತು.
ಹಾಂ, ಒಟ್ಟು ಐತಿ, ಒಟ್ಟು ಸೂರ್ಯಪುತ್ರ ಸವಿನೆನಪಿಗಾಗಿ.
ಹ್ಞೂ ಅಣ್ಣ, ಆ ಹೋರಿ ಆಶೀರ್ವಾದ ಐತಣ್ಣ, ಒಟ್ಟು ಐತೆ ಹೆಸರು.
ಹಾಂ ಹಾಂ ಹಾಂ, ಒಟ್ಟು ಆ ಬಸವಣ್ಣನ ಮೇಲೆ ನಮ್ಗೆ ಈಟ್ ಹಬ್ಬ ಮಾಡತ್ರಿ, ಮಾಡ್ರಣ ಹಿಂಗೆ ಚೆನ್ನಾಗಿ ಹೆಸರು ಮಾಡ್ತತಿ, ಒಂದಲ್ಲ ಒಂದಿನ ದೊಡ್ಡದಾಗಿ ಹೆಸರು ಮಾಡ್ತತಿ.
ಹ್ಞೂ
ಏನಾರ ನಮ್ಮೊಂದು ಹೋರಿ ಹಬ್ಬಕ್ಕೆ ಇನ್ನು ಇನ್ನು ಮುಂದೆ ಮಾಡ್ರಿಗಣ ಹೋರಿಯರಿಗೆ ಆತು, ಹೋರಿ ಮಾಲಕರಿಗೆ ಆತು, ಹೋರಿ ಹಬ್ಬಕ್ಕೆ ಆತು, ಹೋರಿ ಹಬ್ಬ ಇಡೋರಿಗೆ ಆತು, ಏನಾರ ಒಂದು ಸಂದೇಶ ಹೇಳೋಣ.
ನೋಡ್ರಪ್ಪ, ಎಲ್ಲರೂ ದಯವಿಟ್ಟು ಇದು ನಿಯತ್ನಿಂದ ಹಬ್ಬ ಮಾಡಿ. ಹೋರಿ ಹರಿಹರ ಆಗ್ಯದ್ರ ಆತ, ಎಲ್ಲರಿಗೆ ಆತ. ಹೋರಿ ಈಗ ಅವ ಫೋನ್ ಹಚ್ಚಾನ ಅಂತೇಳಿ ಇವ ಫೋನ್ ಹಚ್ಚಾನ ಅಂತೇಳಿ ಹೋರಿ ಹರಿಬ್ಯಾಡ್ರಿ. ನಿಮ್ಮ ಇದು ಇದ್ರೆ ಹೋರಿ ಹರೀರಿ, ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡ್ರಿ. ಸುಮ್ಮನೆ ಅವ ಫೋನ್ ಹಚ್ಚಾನ ಅವ ಐದು ಸಾವಿರ ಕೊಡ್ತಾನ ಅಂದು ಹೋರಿ ಹರಿಬ್ಯಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಇಂಥವು ಸಾಕಷ್ಟು ಇನ್ನೂ ಸಣ್ಣ ಊರು ಇದಾವು, ಇನ್ನೂ ಬೆಳ್ಸನ್ರಿ, ಇನ್ನೂ ಬಡವ್ರವ್ರು ಭಾಳ ಅದಾವು, ಎಲ್ಲವೂ ಬೆಳ್ಸನ್ರಿ. ಆ ಒಂದು ಸೂರ್ಯಪುತ್ರ ಹೋರಿ ಸವಿನೆನಪಿಗಾಗಿ ಹಬ್ಬ ಮಾಡತ್ತಾರ, ಇದು ಹೆಸರಾಗ್ಲಿ ಅಂತ ನಾವೆಲ್ಲರೂ ಹಾರೈಸನ್ರಿ. ಜೈ ಹೋರಿ ಹಬ್ಬ.
ಜೈ ಹೋರಿ ಹಬ್ಬ.